ಕುಷ್ಟಗಿಯ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಸಾಮರಸ್ಯ ಸಂಗಮ ಕಾರ್ಯಕ್ರಮ ಭಾವೈಕ್ಯತೆಗೆ ಸಾಕ್ಷಿಯಾಯಿತು. ಭಯೋತ್ಪಾದನೆ, ಧರ್ಮ ಧರ್ಮಗಳ ನಡುವೆ ಸಂಘರ್ಷ ನಡೆಯುತ್ತಿರುವ ಸಂದರ್ಭದಲ್ಲಿ ಭಾರತೀಯರೆಲ್ಲರೂ ಒಂದೇ ಎಂಬ ಒಗ್ಗಟ್ಟು ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿ ಧರ್ಮದವರ ಸಂಗಮದ ಸಂಭ್ರಮ ಕಂಡುಬಂತು. ಜಾಗತಿಕ ಲಿಂಗಾಯತ ಮಹಾಸಭಾ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಬಸವ ಸಮಿತಿಯ ಜತೆಗೆ ಮುಸ್ಲಿಂ ಸಮುದಾಯದ ನೂರಾರು ಯುವಕರು ಜತೆಗೂಡಿದ್ದು ಅವಿಸ್ಮರಣೀಯವಾಗಿತ್ತು. ದೇಶ ಕಾಯುವ ಸೈನಿಕರಿಗೆ ಗೌರವ ಸಮರ್ಪಿಸುವುದು ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿತ್ತು. ಭಾರತದಲ್ಲಿರುವ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸೇರಿದಂತೆ ಯಾವ ಧರ್ಮದವರು ಅಶಾಂತಿ ಸೃಷ್ಟಿಸುತ್ತಿಲ್ಲ. ಭಯೋತ್ಪಾದನೆಯನ್ನೇ ಧರ್ಮವನ್ನಾಗಿಸಿಕೊಂಡ ಕೆಲವರಿಂದ ದೇಶದ ಶಾಂತಿ ಹಾಗೂ ಏಕತೆಗೆ ಧಕ್ಕೆ ಉಂಟಾಗುತ್ತಿದೆ. ದೇಶದಲ್ಲಿನ ಆಂತರಿಕ ಭಯೋತ್ಪಾದನೆಯನ್ನು ಮಟ್ಟ ಹಾಕಬೇಕಿದೆ. ಈ ನಿಟ್ಟಿನಲ್ಲಿ ಸಾಮರಸ್ಯ ಸಂಗಮದಂತಹ ಕಾರ್ಯಕ್ರಮಗಳ ಅಗತ್ಯವಿದೆ ಎಂಬುದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರ ಅಭಿಪ್ರಾಯವಾಗಿತ್ತು. ಇಳಕಲನ ಪ್ರಗತಿಪರ ಚಿಂತಕ ಮುಫ್ತಿ ಫಾರೂಕ್ ಸಾಬ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಮಾಜಿ ಶಾಸಕರಾದ ಕೆ ಶರಣಪ್ಪ, ಹಸನ್ ಸಾಬ್ ದೋಟಿಹಾಳ್, ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ಕ್ರೈಸ್ತದ ಕಿಂಗ್ ಶಾಲೆಯ ಫಾದರ್ ಜಾನ್ ಪೀಟರ್ ಇನ್ನಿತರರು ಮಾತನಾಡಿದರು. ಪುರಸಭೆ ಸದಸ್ಯ ಕಲೇಶ್ ತಾಳದ್ ಶಾಸಕ ದೊಡ್ಡನಗೌಡ ಪಾಟೀಲರ ಸಂದೇಶವನ್ನು ಓದಿ ಹೇಳಿದರು. ಕಾರ್ಯಕ್ರಮದಲ್ಲಿ 31 ಸೈನಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬಸವ ಸಮಿತಿಯ ತಾಲೂಕು ಅಧ್ಯಕ್ಷ SP ಬಿಸ್ಕಲ್, ಪುರಸಭೆಯ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನೂರಾರು ಜನ ಪಾಲ್ಗೊಂಡಿದ್ದರು.
ನಮಗೆ ನಾವೇ ಸನ್ಮಾನ ಮಾಡ್ಕೊಂಡಂಗ ಅವ್ರಿಗೆ ಸನ್ಮಾನ ಮಾಡೋದ್ರಿಂದ ನಮಗೆ ನಾವೇ ಸನ್ಮಾನ ಮಾಡಿಕೊಂಡ ಹಾಗೆ. ಮತ್ತು ಇವತ್ತಿನ ನಮ್ಮ ಜನರ ಭಾವನೆಗಳು, ನಮ್ಮ ನಾಗರಿಕರ ಭಾವನೆಗಳು ಏನಾಗ್ಯಾವ ಅಂದ್ರ, ಮನೆಗೆ ಹೇಳ್ತಿರ್ತೀವಿ, ಏ ಹಿರಿಯರು ನೋಡಿ ಕಲಿಯೋ, ಹಿರಿಯರ ರೀತಿ ಹೆಂಗ್ ಮಾಡ್ಯಾರ, ಅವ ಹೆಂಗಾಗೆ ನೋಡು, ಇವ ಹೆಂಗಾಗೆ ನೋಡು, ಆ ಮನೆ ಹೆಂಗದ ನೋಡು, ಅದ್ರ ಗತಿ ಆಗ ಅಂತಾರ. ಇಲ್ಲ ಅಂದ್ರೆ ನೀನು ಇಂಜಿನಿಯರ್ ಆಗ್ಬೇಕು. ಸಣ್ಣ ಮಗು ಇದ್ದಾಗ ತಪ್ಪಿ ತಪ್ಪಿ ನೀನು ಡಿಗ್ರಿ ಮುಗಿದಗಳಿಗೆ ಸೈನಿಕಕ್ಕೆ ಹೋಗ್ಬೇಕು, ಸೈನಿಕ ಸೇರ್ಬೇಕಂತ ಒಬ್ರು ಕೂಡ ಹೇಳೋದಿಲ್ಲ. ನಾವು ಹೇಳಿವೆ, ನನ್ನ ಹಿಡ್ಕೊಂಡ ಹೇಳ್ತೀನಿ ನಾನು, ಯಾರು ಹೇಳಿಲ್ಲ ನಾವು. ಮತ್ತೆ ಸೈನಿಕಕ್ಕೆ ಸೇರ್ತೀನಿ ಅಂತ ಆ ಹುಡುಗ ಅಂದ್ರ ಬ್ಯಾಡು, ಅಲ್ಲಿ ಬಹಳ ಯುದ್ಧಗಳಾಗಿ ಮಂದಿ ವಾಪಸ್ ಬರಂಗಿಲ್ಲ ನೀವು ಅಂತ. ಈಗ ಅವರು ನಮ್ಮ ಇವರು ಹೇಳಿದ್ರು, ಧಾರ್ಮಿಕ ಗುರುಗಳು ಹೇಳಿದ್ರು, ಏನ್ ಹೇಳಿದ್ರು? ಕೊಡಗು ಜಿಲ್ಲೆಯಿಂದ ಬಂದಂಥವ ನಾನಂತ. ಈಗ ಕೊಡಗು ಜಿಲ್ಲೆಯಲ್ಲಿ ಎಷ್ಟು ಜನ ಅಂದ್ರೆ ಮನೆಗೊಬ್ಬರು ಅದರಲ್ಲಿ ಸೈನಿಕರು. ಮತ್ತೆ ಆಮೇಲೆ ಇನ್ನೇನಾಗಿದೆ ಅಂದ್ರೆ ಕರ್ನಾಟಕದವರಿಗೆ ಈ ಯುದ್ಧ ಸೈನಿಕರು ಅನ್ನೋ ಮಹತ್ವನೇ ಗೊತ್ತಿಲ್ಲ ನಮಗ. ಯಾಕಂದ್ರೆ ನಮ್ಗೆ ಯಾವ ಗದ್ದಲ ಗಲಾಟೆ ಎಲ್ಲೇ ಯುದ್ಧ ನಡೀತೆ ಏನಾತಂತಂದ್ರೆ ನಾವಿಲ್ಲೇ ಜಯಕಾರ ಆಗ್ತೀವಿ, ನಾವಿಲ್ಲೇ ಏನೋ ಒಂದು ಹೌದು ಮಾತಾಡ್ತೀವಿ, ಒಂದು ಅಲ್ಲ ಮಾತಾಡ್ತೀವಿ. ಅದ್ರಾಗ ಭಾಗವಹಿಸಿರ್ತಕ್ಕಂಥ ಜನರು ಬಹಳಷ್ಟು ಕಡಿಮೆ. ಏನೋ ಅತಿ ಅಪರೂಪಕ್ಕೆ ಈ 30 ಜನ ನಮ್ಮ ಮಧ್ಯದಾಗ ಅದಾರ. ಹರಿದು ತಿನ್ನು ಅನ್ನುವ ಮಾತನ್ನು ಎಲ್ಲೂ ಕೂಡ ಹೇಳಿಲ್ಲ. ಅದು ನಮ್ಮ ವಿಕೃತ ಭಾವನೆಯಿಂದ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಈಗಾಗಲೇ ಹೇಳಿದ್ರು ಅವರು, ಎಲ್ಲ ಧರ್ಮದಲ್ಲಿಯೂ ಕೂಡ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ ಅಂತ. ಆ ಒಳ್ಳೆಯವರು ಕೆಟ್ಟವರನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಾದ್ರೆ ಇಂಥ ಸಮಾರಂಭಗಳು ಅತ್ಯವಶ್ಯಕ. ಯಾಕಂದ್ರೆ ಕೆಟ್ಟವನಿಗೆ ನೀ ಕೆಟ್ಟವ ಅಂತ ಹೇಳಿಲ್ಲ ಅಂದ್ರೆ ಯಾರು ಒಳ್ಳೆಯವರಾಗಿರ್ತಾರೆ ಆ ಕೆಟ್ಟವರಿಗಿಂತಲೂ ಈ ಒಳ್ಳೆಯವರೇ ಸುಮಾರ ಅಥವಾ ಇವರೇ ಕೆಟ್ಟವರು ಅನ್ನುವ ಭಾವನೆ ಬರ್ತದೆ. ಯಾಕೆಂದ್ರೆ ಇವತ್ತು ನನ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದು, ನಾನು ಒಬ್ಬ ನಾನೇ ದುರ್ಬಲನಾಗ್ತೇನೆ. ಅದಕ್ಕಾಗಿ ಆ ಒಂದು ಘಟನೆಗಳು ಆಗಬಾರ್ದು ಅನ್ನೋದಕ್ಕೇ ಅದರಲ್ಲೂ ಇವತ್ತು ವೇದಿಕೆ ಮ್ಯಾಗ ಇರ್ತಕ್ಕಂಥವ್ರು ಬಹಳ ಮಂದಿ ನಮಗ ವಯಸ್ಸಾಗಿತ್ತು ಆಗ್ಲೇ. ಶರಣಪ್ಪ ನನಗ, ಹಸನ್ ಸಾಬ್ರಿಗೆ, ಸಂಗಪ್ಪನವ್ರಿಗೆ, ಇನ್ನಿತರಿಗೆ ಎಲ್ಲರಿಗೆ. ಮತ್ತೆ ಇದ್ರಾಗ ಬಹಳ ಮಂದಿ ನಿವೃತ್ತಿ ಆದವರು ಅದಾರ. ಯುವಕರಾದಂಥವ್ರ ಕರ್ತವ್ಯ ಏನನ್ನೋದನ್ನ ನೆನಪಿಸ್ಕೊಳ್ಬೇಕಾಗಿದೆ. ಅವರಿಗೆ ನಿಮ್ಮನ್ನ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮವೇ ಇವತ್ತಿನ ಈ ಒಂದು ಸರ್ವಧರ್ಮದ ಎಲ್ಲ ಸಮಾಗಮ ಅಥವಾ ಈಗಾಗಲೇ ಸಂಭ್ರಮ ಅಂತ ಕೂಡ ಹೇಳಿದರು ಒಬ್ರು ಹಿರಿಯರು, ನಮ್ಮ ಫಾದರ್ ಅವರು. ನಿಜವಾಗ್ಲೂ ಸಂಭ್ರಮ, ನಾವು ಎಲ್ಲರೂ ಕೂಡಿ ಅಂದ್ರೆ ಅದು ಒಂದು ಸಂಭ್ರಮ, ಸರ್ವ ಜಾತಿಯ ಜನಾಂಗದವರು ಸೇರಿರ್ತಕ್ಕಂಥದ್ದು. ಹುಟ್ಟು ಬಸವಣ್ಣವ್ರು ಹೇಳಿದ ಹಾಗೆ ನಾವು ಹುಟ್ಟುವಾಗ ಜಾತಿ ಬಂದಿಲ್ಲ ನಮಗ. ನಾವು ಮಾಡ್ತಕ್ಕಂಥ ಕಾಯಕದಿಂದ ನಾವು ಕಾಸಿ ಕಂಬಾರನಾದ, ಬೀಸಿ ಮಡಿವಾಳನಾದ ಅಂತ ಹೇಳಿ ಹೇಳ್ಯಾರಲ್ಲ, ಹಂಗ ನಾವು ಏನು ಕಾಯಕ ಮಾಡ್ತಿದ್ವಿ ಅದರಿಂದ ನಮಗೆ ಜಾತಿ ಕೊಟ್ಟರು. ಅದಕ್ಕೆ ಆ ಜಾತಿಗಳನ್ನ ಬಿಟ್ಟು ಅದೇ ಬಸವಣ್ಣವರು ಹೇಳಿದ ಹಾಗೆ ಪ್ರತಿಯೊಬ್ಬರನ್ನ ಇಲ್ಲಿರ್ತಕ್ಕಂಥ ಮಾನವರನ್ನ ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವನಮ್ಮವ ಇವನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಹಂಗ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು.
ಅಥವಾ ರಾಜೀವ್ ಗಾಂಧಿಯನ್ನು ಕೊಂದು ಬಿಟ್ರೆ, ಅಥವಾ ಮುಂಬೈಯಲ್ಲಿ ಅಟ್ಯಾಕ್ ಮಾಡಿದರೆ, ಅವರೆಲ್ಲರೂ ಕೂಡ ಅವರದ್ದೇ ಆದ ಧರ್ಮ ಇದೆ, ಅದು ಭಯೋತ್ಪಾದನೆ ಎಂಬ ಧರ್ಮ. ಅದಕ್ಕೆ ಇಸ್ಲಾಂ ಧರ್ಮ ಎಂದಿಲ್ಲ, ಹಿಂದೂ ಧರ್ಮ ಎಂದಿಲ್ಲ, ಕ್ರಿಶ್ಚಿಯನ್ ಧರ್ಮ ಎಂದಿಲ್ಲ, ಅದು ಅವರದ್ದೇ ಆದಂತಹ ಅಜೆಂಡಾಗಳು. ಆ ಅಜೆಂಡಾಗಳನ್ನು ನಾವು ತಿಳಿದುಕೊಳ್ಳಬೇಕು. ನಮಗೆ ಅಲ್ಹಮ್ದುಲಿಲ್ಲ, ನಮಗೆ ಟೆನ್ಷನ್ ಇಲ್ಲ. ನಾವು ಕರ್ನಾಟಕದಲ್ಲಿ, ಕುವೆಂಪು ಕಟ್ಟಿದಂತಹ ಈ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಒಂದೇ ಮನಸ್ಸಿನಿಂದ, ಒಳ್ಳೆ ರೀತಿಯಲ್ಲಿ, ಒಳ್ಳೆ ಭಾವೈಕ್ಯತೆಯಿಂದ, ವಿಶೇಷವಾಗಿ ನಾನು ದಕ್ಷಿಣದ ಕಡೆಯಿಂದ ಬಂದವನು, ನನಗೆ ಗೊತ್ತು ಉತ್ತರ ಕರ್ನಾಟಕ ಈ ಭಾವೈಕ್ಯತೆಯ ಕೇಂದ್ರ ಇದು. ಇಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರ್ತಾರೆ. ಇಲ್ಲಿ ಜಗಳಗಳು ನಡೆಯುವುದೇ ಅಪರೂಪ, ಇಲ್ಲಿ ಕೆಲವೊಬ್ಬರನ್ನು ಗುರುತಿಸುವುದೇ ಅಪರೂಪ. ಕಾರಣ ಅವರ ಮಾತುಕತೆಯಲ್ಲಿ, ಒಲವಿನ ಪ್ರೀತಿಯ ಸಂಬಂಧದಲ್ಲಿ, ಜೀವನದ ಮುಖ್ಯವಾದಂತಹ ಎಲ್ಲ ಅಂಶಗಳಲ್ಲೂ ಕೂಡ ಪ್ರೀತಿಯ ಬದುಕನ್ನು ಕಟ್ಟಿಕೊಡ್ತಿದ್ದಾರೆ. ಆದರೆ ಹಿರಿಯರೇ, ನಮ್ಮ ಮಕ್ಕಳಿಗೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ, ಇನ್ಸ್ಟಾ ಮೂಲಕ ನಮ್ಮ ಯುವಕರ ಮೈಂಡ್ ಸೆಟ್ಗಳನ್ನು ಚೇಂಜ್ ಮಾಡುವ ಅಜೆಂಡಾಗಳು ವರ್ಕ್ ಆಗ್ತಾ ಇದೆ. ಅದರ ವಿರುದ್ಧ ನಾವು ಸೆಟ್ಟೆದ್ದು ನಿಲ್ಲಬೇಕಾಗುತ್ತೆ. ಅವರಿಗೆ ನಾವು ಪಾಠವನ್ನು ಕಲಿಸಬೇಕಾಗುತ್ತೆ. ಅವರಿಗೆ ನಾವು ನೀತಿಯ, ನೈತಿಕತೆಯ ಪಾಠವನ್ನು ಹೇಳಿಕೊಡಬೇಕಾಗುತ್ತೆ. ನಾನು ಸುದೀರ್ಘವಾಗಿ ಮಾತನಾಡ್ತಾ ಇಲ್ಲ. 5:30ಗೆ ಇಲ್ಲಿ ಬರಬೇಕು ಎಂದು 5:30ಗೆನೆ ಬಂದಿದ್ದೆ. ಅದರಲ್ಲಿ ಏನೋ ಬಾಂಬ್ಗಳನ್ನು ತಯಾರಿಕೆ ಮಾಡುವಂತ ಘಟಕ ಅಂತ ಹೇಳಿ ಕೆಲವೊಬ್ಬರು ಭಾಷಣವನ್ನು ಮಾಡುವುದನ್ನು ಕೇಳಿದ್ದೇನೆ. ಯಾವಾಗ ಬೇಕಾದರೂ, ಯಾವ ಟೈಮಿಗೆ ಬೇಕಾದರೂ ಕೂಡ ನಮ್ಮ ಮದರಸಾಗಳಿಗೆ ಬರಬಹುದು, ಪಠ್ಯ ಪುಸ್ತಕಗಳನ್ನು ಚೆಕ್ ಮಾಡಬಹುದು, ನಮ್ಮ ಕಂಪ್ಯೂಟರ್ಗಳ ಡಾಟಾಗಳನ್ನು ಅನಾಲಿಸಿಸ್ ಮಾಡಬಹುದು. ಎಲ್ಲೂ ಕೂಡ ಈ ರಾಷ್ಟ್ರದ ಸಾರ್ವಭೌಮತೆಗೆ, ಈ ರಾಷ್ಟ್ರದ ಒಗ್ಗಟ್ಟಿಗೆ, ಇಲ್ಲಿಯ ಜನರ ಬದುಕಿಗೆ ತೊಂದರೆ ಕೊಡುವಂತ ಒಂದೇ ಒಂದು ಪ್ರಯೋಗ ಕೂಡ ಕಾಣಲಿಕ್ಕೆ ಒಬ್ಬರಿಗೂ ಕೂಡ ಸಾಧ್ಯ ಇಲ್ಲ. ಈ ಮದರಸಾಗಳಿಂದ ಕಲಿತು ಬಂದವರೇ ಮೊಹಮ್ಮದ್ ಅಲಿ ಜೌಹರ್. ಮೊಹಮ್ಮದ್ ಅಲಿ ಜೌಹರ್ ಪಾರ್ಲಿಮೆಂಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇರೋದು, ಸ್ವಾತಂತ್ರ್ಯ ಭಾರತದ ಚರಿತ್ರೆಯನ್ನು ಹೇಳುವಾಗ ಮೊಹಮ್ಮದ್ ಅಲಿ ಜೌಹರನ್ನು ಸೈಡಿನಲ್ಲಿಟ್ಟು ನಿಮಗೆ ಭಾರತದ ಸ್ವಾತಂತ್ರ್ಯದ ಚರಿತ್ರೆಯನ್ನು ಪೂರ್ತಿ ಹೇಳಕ್ಕಾಗುವುದಿಲ್ಲ ಎಂದು. ಆ ಮೊಹಮ್ಮದ್ ಅಲಿ ಜೌಹರ್ ಬ್ರಿಟಿಷ್ ಪಾರ್ಲಿಮೆಂಟಿನಲ್ಲಿ ಅಲ್ಲಿ ಭಾಷಣ ಮಾಡಿರುವುದು, ಭಾಷಣ ಎಂಬುದಕ್ಕಿಂತ ಅಲ್ಲಿ ಗುಡುಗಿರುವುದು ಏನು ಅಂತ ಕೇಳಿದರೆ, ಬ್ರಿಟಿಷ್ ವೈಸರಾಯಿಯ ಮುಂದೆ ನೀವೇನಾದರೂ ನನ್ನ ಧರ್ಮದ ಬಗ್ಗೆ ಕೆಣಕಲು ಬಂದರೆ, firstly, secondly, finally, I am a Muslim. ನೀನು ನನ್ನ ಧರ್ಮದ ಬಗ್ಗೆ ಕೆಣಕಲು ಬಂದರೆ ಮೊದಲನೇದಾಗಿ, ಎರಡನೇದಾಗಿ, ಕೊನೆ ತನಕವೂ ನಾನು ಮುಸ್ಲಿಂ ಆಗ್ತೇನೆ. ನೀನೇನಾದರೂ ನನ್ನ ದೇಶದ ಬಗ್ಗೆ ಕೆಣಕಲು ಬಂದರೆ, firstly, secondly, finally, I am a Indian ಅಂತ ಹೇಳಿದಂತಹ ಮೊಹಮ್ಮದ್ ಅಲಿ ಜೌಹರ್ ಅವರಿಂದ ಪಾಠ ಕಲಿತು ಬಂದವರು ನಾವು. ನಮಗೆ ಯಾವುದೇ ರೀತಿಯಾದಂತಹ ಭಯೋತ್ಪಾದಕರ ಕಟ್ಟು ಕಥೆಗಳ ಅವಶ್ಯಕತೆ ಇಲ್ಲ. ಮೊಹಮ್ಮದ್ ಅಲಿ ಜೌಹರ್ ಮೂಲಕ ಭಾರತವನ್ನು ಕಟ್ಟಿದ್ದರೆ, ಮೌಲಾನಾ ಅಬುಲ್ ಕಲಾಂ ಆಜಾದ್ರ ಮೂಲಕ ಭಾರತವನ್ನು ಕಟ್ಟಿದ್ದರೆ, ಡಾಕ್ಟರ್ APJ Abdul ಕಲಾಂನಿಂದ ಭಾರತವನ್ನು ಕಟ್ಟಿದ್ದರೆ, ಡಾಕ್ಟರ್ ಡಾಕ್ಟರ್ BR Ambedkar ಅವರ ಮೂಲಕ ಈ ಭಾರತದ ಸುಮಧುರವಾದಂತಹ ರಾಷ್ಟ್ರವನ್ನು ನಾವು ಗಮನಿಸಿದರೆ ನಮಗೆ ಇವರ ನೀತಿ ಪಾಠಗಳು ಸಾಕು, ಬೇರೆ ಯಾರ್ದು ಕೂಡ ಅವಶ್ಯಕತೆ ಇಲ್ಲ. ನಾವು.